ಸ್ನೇಹಿತರೆ, ನಿಮಗೆ ಗೊತ್ತಿರೋ ವಿಚಾರ ಏನಪ್ಪಾ ಅಂದರೆ, ಚೈತ್ರ ಕುಂದಾಪುರ ಅವರನ್ನ ಆಚೆ ಕಳಿಸ್ಬೇಕು ಅಂತೆಲ್ಲ ಬಹಳ ಒಂದು ಪ್ರೆಷರ್ ಕೂಡ ಬರ್ತಾ ಇದೆ ಅಂತದ್ದು ವಿಚಾರ ನಿಮಗೆ ಗೊತ್ತೇ ಇದೆ ವೀಕ್ಷಕರೇ. ಸೊ ಈ ವಾರ ಮೊದಲ ವಾರ ಎಲಿಮಿನೇಷನ್ ಆಗಿರುವಂಥದ್ದು ಅಲ್ಲದೆ ಇದೀಗ ಯಾರು ಎಲಿಮಿನೇಷನ್ ಆಗಿದ್ದಾರೆ, ಯಾರು ನಾಮಿನೇಟ್ ಆಗಿದ್ದಾರೆ, ಎಲ್ಲ ಒಂದು ಸಂಪೂರ್ಣ ಮಾಹಿತಿಯನ್ನು ನೋಡ್ಕೊಂಬರೋಣ ಬನ್ನಿ ವೀಕ್ಷಕರೇ. ಸೊ ಇವತ್ತು ಚೈತ್ರ ಕುಂದಾಪುರ ಅವರನ್ನ ಎಲಿಮಿನೇಷನ್ ಮಾಡಿದ್ದಾರೆ, ಸೊ ನಾಮಿನೇಟ್ ಆಗಿದ್ದಾರೆ. ಸೊ ಏನಾಯಿತು ನೋಡ್ಕೊಂಬರೋಣ ಬನ್ನಿ ವೀಕ್ಷಕರೇ ಈ ಒಂದು ವಿಚಾರವನ್ನ. ಸೊ ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಬಿಗ್ ಬಾಸ್ ಮನೆಯಲ್ಲಿ ಮೊದಲ ಬಾರಿಗೆ ಬಹಳ ಒಂದು ಸೆನ್ಸೇಷನ್ ಕ್ರಿಯೇಟ್ ಮಾಡಿದ್ದೆ ಚೈತ್ರ ಕುಂದಾಪುರ ಅವರು. ಸೊ ಉಗ್ರ ಮಂಜು ಅವರ ಜೊತೆ ಕಿತಾಪತಿ ನಡೆಸುವುದರ ಮೂಲಕ ದೊಡ್ಡ ಒಂದು ವಾಗ್ದಾಳಿಯನ್ನ ನಡೆಸಿದ್ರು ಅಂತಾನೆ ಹೇಳ್ಬೋದು. ಖಡಕ್ ವಾರ್ನಿಂಗ್ ಅನ್ನ ಕೊಟ್ಟಿದ್ರು ಚೈತ್ರ ಕುಂದಾಪುರ ಅವರು. ಅದಾದ ಬಳಿಕ ಮಾನಸ ಅವರ ಬಳಿ ಕೂಡ ಕಿತ್ತಾಡ್ಕೊಂಡಿದ್ರು. ಇವೆಲ್ಲವನ್ನ ನೋಡಿದ್ರೆ ಬಹಳ ಆಚೆ ಕಡೆ ಅಂತ ಅಂತಲ್ಲ, ಬಿಗ್ ಬಾಸ್ ಒಳಗೂ ಕೂಡ ಚೈತ್ರ ಕುಂದಾಪುರ ಅವರು ಸ್ಟ್ರಾಂಗ್ ಇದ್ದಾರೆ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು ವೀಕ್ಷಕರು. ಇವತ್ತು ಆಲ್ಮೋಸ್ಟ್ ಎಲ್ಲ ಸ್ಪರ್ಧಿಗಳು, 17 ಸ್ಪರ್ಧಿಗಳಲ್ಲಿ 16 ಸ್ಪರ್ಧಿಗಳ ಪೈಕಿ ಚೈತ್ರ ಕುಂದಾಪುರ ಅವರ ಮೇಲೆ ಟಾರ್ಗೆಟ್ ಇಟ್ಟಿದ್ರ ಅನ್ನುವ ಅನುಮಾನ ಎಡೆ ಮಾಡಿಕೊಟ್ಟಿದೆ. ಇವತ್ತು ಚೈತ್ರ ಕುಂದಾಪುರ ಅವರ ಮೇಲೆ ಹಣ್ಣು ಕಿತ್ತು ತಿನ್ನುವ ಎಸ್ತಿರುವಂತಹ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವರ ವಿರುದ್ಧ ಅನೇಕ ಸ್ಪರ್ಧಿಗಳು ತಿರುಗಿ ಬಿದ್ದಿದ್ರು ವೀಕ್ಷಕರೇ. ಇದಲ್ಲದೆ ಬಿಗ್ ಬಾಸ್ ಮನೆಯಿಂದ ಆಚೆ ಅನೇಕ ಕೈವಾಡಗಳು ನಡೀತಾ ಇದ್ದಾವೆ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಬಿಗ್ ಬಾಸ್ ಮನೆಯ ಒಳಗೆ ಇರುವಂತಹ ಚೈತ್ರ ಕುಂದಾಪುರ ಅವರು ಬಿಗ್ ಬಾಸ್ ಮನೆಯಲ್ಲಿ ಯಾವ ಒಂದು ಪಟ್ಟಕ್ಕೆ ಅಲಂಕರಿಸಿದ್ದಾರೆ, ಯಾವ ಒಂದು ಉದ್ದೇಶಕ್ಕೆ ಸೆಲೆಕ್ಟ್ ಮಾಡಿದ್ದೀರಾ ಅಂತೆಲ್ಲ ಪ್ರಶ್ನೆ ಮೇಲೆ ಪ್ರಶ್ನೆಯನ್ನ ಹಾಕ್ತಾ ಇದ್ದಾರೆ. ಜೈಲಿಗೆ ಬಂದು ಹೋಗಿರುವಂತಹ ಈಕೆ ಹಣ ವಸೂಲಿ ಮಾಡಿ ಒಂದು ವಂಚನೆಯನ್ನ ಮಾಡಿದ್ದಾರೆ, ದೋಖ ಮಾಡಿದ್ದಾರೆ. ಇಂಥವರನ್ನ ನೀವು ಬಿಗ್ ಬಾಸ್ ಮನೆ ಒಳಗೆ ಕರ್ಕೊಂಡು ಯಾವ ಒಂದು ಸಂದೇಶವನ್ನ ಕೊಡ್ತೀರಿ, ಯಾವ ಒಂದು ವಿಚಾರಕ್ಕೆ ನೀವು ಆ ಒಂದು ಮಹಿಳೆಯನ್ನ ಕರ್ಕೊಂಡಿದ್ದೀರಾ ಅಂತೆಲ್ಲ ಪ್ರಶ್ನೆಯನ್ನ ಮಾಡ್ತಾ ಇದ್ರು ವೀಕ್ಷಕರೇ. ಇದಾದ ಎರಡೇ ದಿನಕ್ಕೆ ಬಿಗ್ ಬಾಸ್ ಮನೆಯಲ್ಲಿ ನಾಮಿನೇಟ್ ಆಗಿದ್ರು ಚೈತ್ರ ಕುಂದಾಪುರ ಅವರು. ಇದೀಗ ಚೈತ್ರ ಕುಂದಾಪುರ ಅವರು ವೀಕೆಂಡ್ ಸೊ ಕಿಚ್ಚನ ಒಂದು ಕ್ಲಾಸ್ ನಡೆಯುತ್ತೆ ಇವತ್ತು. ಸೊ ಇವತ್ತು ಎಲಿಮಿನೇಷನ್ ಆಗಿದ್ದಾರೆ ಚೈತ್ರ ಕುಂದಾಪುರ ಅವರು. ನಿಜಕ್ಕೂ ಒಂದು ಬೇಸರ ತರುವಂತಹ ವಿಚಾರ ಅಂತಾನೆ ಹೇಳ್ಬೋದು. ಸೊ ಬಹಳ ಮೋಟಿವೇಶನ್ ಪರ್ಸನ್, ಬಹಳ ಸ್ಟ್ರಾಂಗ್ ಕಂಟೆಸ್ಟೆಂಟ್ ಅಂದ್ರೆ ಚೈತ್ರ ಕುಂದಾಪುರ ಅವರು. ಸೊ ಇವತ್ತು ಎಲಿಮಿನೇಷನ್ ಆಗಿದ್ದಾರೆ. ಏನಾಗಿತ್ತು ಅನ್ನೋದರ ಪ್ರಕಾರ ನಿಮಗೆ ಈ ಒಂದು ವಿಡಿಯೋವನ್ನು ತಿಳಿಸಿಕೊಟ್ಟಿದ್ದೀನಿ ವೀಕ್ಷಕರೇ. ಇದರ ಬಗ್ಗೆ ನಿಮ್ಮ ಅನಿಸಿಕೆನ ತಿಳಿಸಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.